ರೈತ ಸಂಘದ ಹೋರಾಟಗಾರರು ಇವತ್ತಿಗೆ 11ನೇ ದಿನದ ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಈ ಧರಣಿಗೆ ಹಲವು ಸಂಘ ಸಂಸ್ಥೆಗಳು ಬೆಂಬಲವನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಇಲ್ಲ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಇಲ್ಲ ತಹಸೀಲ್ದಾರ್ ಕಡೆಯಿಂದಲೋ, ಇಲ್ಲ AC madam ಕಡೆಯಿಂದಲೋ ಇದು ಒಂದು ದಾರಿ ತಪ್ತಾ ಐತೆ ಅಂತ ನನ್ನ ಒಂದು ಅನಿಸಿಕೆಯಾಗಿದೆ. ಯಾಕೆ ಅಂತಂದರೆ ಯಾವುದೇ ಒಂದು ಧರಣಿಗೆ ನಾವು ಕುಂತಿರೋದು ಯಾವುದಾದ ಒಂದು ಸ್ವಯತಿಗೆ ಸ್ವಂತ ವಿಚಾರಕ್ಕೆ ನಾವು ಧರಣಿ ಕುಂತಿಲ್ಲ. ನಾವು ಕುಂತಿರೋದು ಏನು, ಮನೆ ಮಠ ಬಂದು ಹೆಂಡತಿ ಮಕ್ಕಳು ಬಿಟ್ಟು ಬಂದು ನಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಬಂದು ಇಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಿದೀವಿ ಅಂತಂದ್ರೆ ಇದು ಸಿಲ್ಲಿ ಮ್ಯಾಟ್ರ್ ಅವ್ರಿಗೆ. ಇದೇನು ದೊಡ್ಡ ಮ್ಯಾಟ್ರ್ ಏನಲ್ಲ. ಇವತ್ತು ಏನಿವತ್ತು ಕಸ ವಿಲೇವಾರಿದಿರ್ಬೋದು, ಮತ್ತು ಕುಡಿಯೋ ನೀರಿಂದ ಇರ್ಬೋದು, ಶೌಚಾಲಯದ ಇರ್ಬೋದು, ಕೇಳಿರೋ 4 ಬೇಡಿಕೆಗಳನ್ನ ಒಂದು 3 4 6 2ರಲ್ಲಿ 2 3 4 ಇವತ್ತು ಅವರು ನಮಗೆ ಬೇಡಿಕೆಯನ್ನು ಈಡೇರಿಸಿಲ್ಲ ಅಂತಂತಂದರೆ ನಮ್ಮ ಒಂದು ಹೋರಾಟಕ್ಕೂ ಬೆಲೆ ಇಲ್ಲ ಅಂತಂತಂದರೆ ಯಾರು ನಿಂತು ತಪ್ಪಿಸ್ತಿದ್ದಾರೆ ಈ ಹೋರಾಟವನ್ನು, ಯಾಕೆ ಟಚ್ ಮಾಡ್ತಿದ್ದಾರೆ ಅನ್ನೋದು ನಿಜಕ್ಕೂ ನಾಚಿಕೆಗೇಡು ಥರ. ಈ ನಮ್ಮ ಆಡಳಿತ ಸತ್ತೋ ಇದೆಯೋ ಇನ್ನು ಈ ಬದುಕಿದೆಯೋ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ತಹಸೀಲ್ದಾರ್ ಇಷ್ಟೊತ್ತಿಗೆ ಬಂದು ಏನು ವ್ಯವಸ್ಥೆ ಅಂತ ಹೇಳಿ ಕೇಳಿ ಅವರು ಆ ನಿಂತು ಗಂಟೆ ಒಳಗೆ ಇವತ್ತು ಪರಿಹಾರ ಮಾಡ್ಬೋದು. ಈ ವಾಸ್ತಾಗಿದೆ ನಮ್ಮ ಹುಳಿಯಾರು ಹೋಬಳಿಲಿ ಮೊನ್ನೆ ಯಾರೋ ಹೇಳಿದ್ರು ಇಲ್ಲ ಯಾವ ಜಮೀನು ಇಲ್ಲ, ನಾವೆಲ್ಲ ಬರ್ಕೊಟ್ಬಿಟ್ಟಿದ್ದೀವಿ, ಬಿಡಲ್ಲ ಅಂತ. ಯಾಕೆ ಬಿಡಲ್ಲ? ಲಾ ಅಂಡ್ ಆರ್ಡರ್ ತಳ್ರಿ ನೀವು. ಲಾ ಅಂಡ್ ಆರ್ಡರ್ ತಂದು ಇದು ನಮಗೆ ಬೇಕು, ನಮ್ಮ ಪಟ್ಟಣ ಪಂಚಾಯತಿ ಹುಳಿಯಾರಲ್ಲೇ ಬೇಜನ್ ಜಾಗ ಇದೆ, 5 ಎಕರೆಯಲ್ಲಿ ಕಳ್ಳಿ ಜೈನರು ತೋಟದ 5 ಎಕರೆ ಬಿಡಿಸ್ಕೊಂಡ್ರಲ್ಲ, ಆ ಜಾಗ ಇದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಂತ ಬಿಟ್ರಲ್ಲ, ಅದನ್ನೇ ಮಾಡ್ಕೇಳ್ರಿ. ಲಾ ಅಂಡ್ ಆರ್ಡರ್ ತರ್ರಿ ನೀವು, ಪೊಲೀಸ್ ಕೇಳ್ರಿ, ನೀವು ತಹಸೀಲ್ದಾರ್ ಮಾಡ್ತೀರಾ, AC ಮಾಡ್ತೀರಾ, DC ಮಾಡ್ತೀರಾ, ಏನು ನಾವು ಸ್ವಂತ ಕೇಳ್ತಾ ಇದೀವ? ಹುಳಿಯಾರ್ ಸಾರ್ವಜನಿಕರಿಗೆ ಸುತ್ತಮುತ್ತ ಬಂದಿರೋರಿಗೆ ತೊಂದರೆ ಆಗ್ತಾ ಐತೆ, ಕಸ ವಿಲೇವಾರಿ ಕೇಳ್ತಾ ಇದೀವಿ ಅಷ್ಟೇ ತಾನೇ. ಇಲ್ಲ ಅಲ್ಲೂ ಬೇಡ, ನೀವು ಹುಡುಕ್ರಿ, ನಿಮಗೆ ಗೊತ್ತಿಲ್ವಾ ಎಲ್ಲೆಲ್ಲಿದೆ ಏನೇನೋ. ರೈತರಿಗೂ ತೊಂದರೆ ಆಗಬಾರ್ದು, ಬೇರೆಯವ್ರಿಗೂ ತೊಂದರೆ ಆಗಬಾರ್ದು. ಅವ್ರ ಮನವಿ ಕನ್ವಿನ್ಸ್ ಮಾಡ್ರಿ, ಎಲ್ಲಿದೆ ಅನ್ನೋದು ಹುಡುಕ್ರಿ, ಹುಡುಕಿ ಬಗೆಹರಿಸಿದ್ರೆ ನಮ್ದು ಹೋರಾಟ ಏನಪ್ಪ ಇದು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕಾಯ್ತಾ? ನಿಜವಾಗ್ಲೂ ನಮ್ಮ ಇಲ್ಲಿ ಇರ್ತಕ್ಕಂಥ ಹೋರಾಟ ನೋಡ್ರೆ ನಮಗೆ ಭಾಳ ಭಾಳ ಮನಸ್ಸಿಗೆ ನೋವಾಗುತ್ತೆ. ಇದೇನಂತ ದೊಡ್ಡ ಸಮಸ್ಯೆ ಏನಲ್ಲ. ಇಲ್ಲ ಯಾವುದೋ ಒಂದು ಅದೇ ಯಾವ್ದಾರ ದುಡ್ಡಿಂದು ಯಾವ್ದಾರ ಅಥವಾ ಗಣಿದ ದಣಿದ ಯಾವ್ದಾರ ಬಂತು ಅಂತಂದ್ರೆ ರೆಡಿ ನಿಂತಿರ್ತಾರೆ ಎಲ್ಲರೂ. ಏನ್ ನಮ್ಮ ಮನೆಗೆ ಕೇಳ್ತಾ ಇದೀವಿ ನಾವು? ನಾವು ಕೇಳ್ತಾ ಇರೋದು ನಾವು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಸಾರ್ವಜನಿಕರಿಗೆ ಕೇಳ್ತಾ ಇರೋದು ಇದು. ಯಾರ ಸ್ವಂತಕ್ಕೆ ಏನು ಇಲ್ಲ ಇದು. ಇವತ್ತು ಆ ಹೆಣ್ಮಗು ಭಾಷಣ ಮಾಡ್ತು, ನಿಜಕ್ಕೂ ನನಗೆ ನಿಜಕ್ಕೂ ನಿಜಕ್ಕೂ ಅವಳಿಗೆ ನೂರ ನೂರ ವಂದನೆಗಳು. ಆ ಒಂದು ಅನುಭವನ ತಿಳ್ಕೊಂಡಿತ್ತಲ್ಲ ಆ ಹೆಣ್ಮಗು, ಅಷ್ಟೊಂದು ತೀರಾ ಇದಾಗಿದೆ. ಆ ಹೆಣ್ಮಗುಗೆ ಇರೋ ಜ್ಞಾನ ನಮ್ಮ ಅಧಿಕಾರಿಗಳು ಯಾಕಿಲ್ಲ ಅನ್ನೋದು ನಿಜವಾಗ್ಲೂ ಬೇಸರ ತರುತ್ತೆ. ನಾವು ಇದೇನು ದೊಡ್ಡ ಮ್ಯಾಟ್ರ್ ಅಲ್ಲ. ದಯವಿಟ್ಟು ಹೇಳ್ತೀನಿ, ಎ ಅವ್ರಿಗೂ ಹೇಳ್ತೀವಿ, DC ಅವ್ರಿಗೂ ಹೇಳ್ತೀವಿ, ತಹಸೀಲ್ದಾರ್ ಅವ್ರಿಗೂ ಹೇಳ್ತೀವಿ, ಬೇಗ ಬಂದು ಬಗೆಹರಿಸ್ರಪ್ಪ, ಇದು ದೊಡ್ಡ ಮಟ್ಟಕ್ಕೆ ಹೋಗೋದು ಬೇಡ. ಇವರು ಉಪವಾಸ ಸತ್ಯಾಗ್ರಹ ಕೂತ್ಕೊಂತೀವಿ ಅಂತಿದ್ದಾರೆ ಚಂದ್ರಣ್ಣವರು, ಅವ್ರ ಹಠ ಬಿಡಲ್ಲ ಅವರು. ನಾಳೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಮ್ಮ ರೈತ ಸಂಘದವ್ರಿಗಾಗ್ಲಿ ಯಾರೋ ಹೋರಾಟಗಾರಲಿ ಉಪವಾಸ ಕುಂತಾಗ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಅದಕ್ಕೆ ನೇರ ಹೊಣೆ ಈ ಒಂದು ಆಡಳಿತನೇ ಆಗುತ್ತೆ. ಅದನ್ನ ದಯವಿಟ್ಟು ದಯವಿಟ್ಟು ಆ ಮಟ್ಟಕ್ಕನ್ನ ತರಕೋಬೇಡ್ರಿ. ನಾವು ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ. ನಾವು ಮಾತಾಡ್ತಿರೋದು ಸಾರ್ವಜನಿಕರ ಹೋರಾಟಗಾರರಿಗೆ. ನಿಮ್ಮ ಬಗ್ಗೆ ನಮಗೆ ದ್ವೇಷ ಏನಿದೆ ಏನಿಲ್ಲ, ಕೇಳ್ಕೊಂತಿರೋದು ಸಾರ್ವಜನಿಕರಿಗೆ ಹಿತಾಸಕ್ತಿಗೋಸ್ಕರ ಸಾರ್ವಜನಿಕರಿಗೆ ಕೇಳ್ಕೊಂತಿದೀವಿ. ಅದನ್ನು ಬಗೆಹರಿಸ್ರಿ. ನೀನು ಮುಂದೆ ಇದನ್ನ ಹೋರಾಟ ಇನ್ನು ಹೆಚ್ಚಿಂದ ತಗೊಂಡೋಗಿ ನೀವು ಇದು ಮಾಡೋದು ಬೇಡ. ಇದನ್ನ ಇಲ್ಲಿಗೆ ಇದು ಮಾಡಿ ನಮ್ಮ ಒಂದು ಸಂಘಕ್ಕೆ ಜಯವಾಗ್ಲಿ ಅಂತ ಹೇಳ್ತಾ ಈ ಹೋರಾಟನ ಮುಂದಕ್ಕೆ ತಗೊಂಡೋಗೋದು ಬೇಡ. ದಯವಿಟ್ಟು ಆಡಳಿತ ವರ್ಗದವ್ರು ಬಂದು ಇದನ್ನ ಬಗೆಹರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲರಿಗೂ ಕೇಳ್ತಾ, ನಮ್ಮ ರೈತ ಸಂಘದವ್ರಿಗೂ ಎಲ್ಲರಿಗೂ ಕೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ಬಲೋ ಭಾರತ್ ಮಾತಾಕ್ಕೆ, ರಾಜ್ಯ ರೈತ ಸಂಘಕ್ಕೆ.